Right, ಇವತ್ತಿನ ಕ್ಲಾಸು ತುಂಬ important. It's very very important. ನಿಮಗೆ ಇಂಗ್ಲೀಷನ್ನು ಸ್ಪಷ್ಟವಾಗಿ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಹೇಳಬೇಕು ಅಂತ ಹೇಳಿದ್ರೆ you need this lesson. Okay, so ಹಾಗಾದರೆ ಮಾತ್ರ ನೀವು ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ನಿಮಗೆ ಈಸಿ ಆಗೋದು. ಇಲ್ಲಾಂದರೆ ಸ್ಟ್ರಕ್ ಆಗುತ್ತೆ, ಮಾತಾಡಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾವು ಮಾಡಲ್ ವರ್ಬ್ಸ್ ನೋಡಿದ್ವಿ. ಮಾಡಲ್ ವರ್ಬ್ಸ್ದು ಎರಡು ಫಾರ್ಮ್ ನೋಡಿದ್ವಿ. ಒಂದು ಮಾಡಲ್ ವರ್ಬ್ಸ್ ಅಂದರೆ can, could, will, would, shall, should, may, might, must, ought to, right, shall, right, ಇವೆಲ್ಲ ನೋಡಿದ್ವಿ. ಇದ್ರ ಜೊತೆಗೆ ಬಿ ಸೇರಿಸಿದಾಗ ಏನು ಬರುತ್ತೆ ಅನ್ನೋದನ್ನು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ, ಹೌದು ಅಲ್ವೋ? ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ one of the most difficult grammar lesson, one of the most difficult grammar lessons in English, spoken English. Okay, so ಇದು ನೀವು ಕರೆಕ್ಟಾಗಿ ನಿಮ್ಗೆ ಈಸಿಯಾಗಿ ಬಂದುಬಿಟ್ರೆ ನೀವು ಫ್ಲೂಯೆಂಟಾಗಿ ಈಸಿಯಾಗಿ ಮಾತಾಡೋದು, ಅಂದರೆ ಫ್ಲೂಯೆಂಟಾಗಿ ಮಾತಾಡೋದು ನಿಮಗೆ ಈಸಿ ಆಗುತ್ತೆ. ಓಕೆ, ಸೊ ಯಾವುದು ಅಂತ ನೋಡೋಣ. It's called past modals. Past modals ಅಂದರೆ ಏನು? ಪಾಸ್ಟ್ ಅಂದರೆ ಆಗೋಗಿರೋದು, ರೈಟ್? ನೀವು ಪಾಸ್ಟ್ ಬಗ್ಗೆ ಮಾತಾಡಬೇಕಾದ್ರೆ ಅಲ್ಲಿ ನೀವು ಮಾಡಲ್ ವರ್ಬ್ಸ್ ಏನಾದರೂ ಯೂಸ್ ಮಾಡಬೇಕಾದ್ರೆ ಹೇಗೆ ಯೂಸ್ ಮಾಡಬೇಕು? ಒಂದು, ನೀವು ಕುಡ್ಡನ್ನು ಪಾಸ್ಟಲ್ಲಿ ಯೂಸ್ ಮಾಡ್ಬೋದು, ವುಡ್ಡನ್ನು ಪಾಸ್ಟಲ್ಲಿ ಯೂಸ್ ಮಾಡ್ಬೋದು. ಓಕೆ, ಸೊ ಡೈರೆಕ್ಟಾಗಿ ಹಾಗೆ ಪಾಸ್ಟಲ್ಲಿ ಯೂಸ್ ಮಾಡೋದು ಮಾತ್ರ ಡೈರೆಕ್ಟಾಗಿ ನಾವು ಕುಡ್ ಮತ್ತು ವುಡ್ ಯೂಸ್ ಮಾಡ್ತೀವಿ. Can use ಮಾಡೋಲ್ಲ, ರೈಟ್? ಮೇ ಯೂಸ್ ಮಾಡೋಕ್ಕಾಗಲ್ಲ, ಮೈಟ್ ಯೂಸ್ ಮಾಡೋಕ್ಕಾಗಲ್ಲ, ರೈಟ್?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ. ಸೊ ಈಗ ಕೆಲವು ಸಿಚುವೇಶನ್ಸಲ್ಲಿ ನಮಗೆ ಸೆಂಟೆನ್ಸ್ಗಳನ್ನು ಹೇಳಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಶುಡ್ ಅಂತ ಯೂಸ್ ಮಾಡ್ತೀನಿ. ನಾನು ಹೋಗಬೇಕು, ನಾನು ಹೋಗಬೇಕು, ರೈಟ್? ನಾನು ಹೋಗಬೇಕು ಅನ್ನೋದನ್ನು ನಾನು ಹೋಗಬಾರ್ದು, ನೆಗೆಟಿವ್, ನಾನು ಹೋಗಬಾರ್ದು ಅಲ್ವಾ? ಸೊ ಇದನ್ನು ಪಾಸ್ಟಲ್ಲಿ ನಾನು ಹೋಗಬಾರ್ದಾಗಿತ್ತು, ನಾನು ಹೋಗಬೇಕಾಗಿತ್ತು, ಈ ಥರ ಹೇಳೋದಾದರೆ ಸಿ, ನಾನು ಹೋಗಬೇಕು, ನನಗೆ ಹೋಗಬೇಕು, ನಾನು ಹೋಗಬೇಕು. I should go, I must go, I have to go, I need to go, ಈ ಥರ ಹೇಳ್ಬೋದು, ಎಲ್ಲ ಹೇಳ್ಬೋದು, ರೈಟ್? ಯಾವಾಗ ಈಗ ನನಗೆ ಹೋಗಬೇಕು ಅಂತ ಅರ್ಥ. ಅಂದರೆ ಅದು ಫ್ಯೂಚರಲ್ಲಿ ಹೇಳ್ತಾ, ಈಗ ನನಗೆ ಹೋಗಬೇಕು ಅನ್ನೋದನ್ನು ನಾವು ಫ್ಯೂಚರ್ ಬಗ್ಗೆ ಹೇಳ್ತಾ ಇರೋದು. ಒಟ್ಟು ನನಗೆ ಈ ಕ್ಷಣ ಆದ ನಂತರ ಹೋಗಬೇಕು. I should go now, I should go tomorrow, I may go tomorrow, I might go tomorrow. But ಆಗ ಹೋಗಿರೋದನ್ನು ನಾವು ಹೇಳಬೇಕಾದ್ರೆ ಹೇಗೆ ಹೇಳ್ತೀವಿ? ನಾನು ಹೋಗಬಾರ್ದಿತ್ತು, ನಾನು ಹೋಗಬಾರ್ದಾಗಿತ್ತು, ನಾನು ಹೋಗಬೇಕಾಗಿತ್ತು, ನಾನು ಹೋಗಿರ್ತಿದ್ದೆ, ರೈಟ್? ಈ ಥರದ್ದೆಲ್ಲ ಹೇಳಬೇಕಾದ್ರೆ ನೀನು ನನಗೆ ಅದನ್ನು ಹೇಳಬೇಕಾಗಿತ್ತು, ಯಾಕೆ ನನಗೆ ಹೇಳಲಿಲ್ಲ? ನೀನು ಅಲ್ಲಿ ಹೋಗ್ಬೋದಾಗಿತ್ತು, ಯಾಕೆ ನೀನು ಹೋಗಿಲ್ಲ? ನೀನು ಅದನ್ನು ಕೊಡ್ಬೋದಾಗಿತ್ತು, ಯಾಕೆ ಕೊಟ್ಟಿಲ್ಲ? ನೀನು ಅದನ್ನು ಕೇಳ್ಬೋದಾಗಿತ್ತು. ಈ ಥರದ್ದೆಲ್ಲ ಹೇಳಬೇಕಾದ್ರೆ ಅಲ್ಲೂ ಬಹುದು ಇದೆ ಅಲ್ವಾ? ಸೊ ಬಹುದು ಪ್ಲಸ್ ಆಗಿತ್ತು ಇದೆ ಕನ್ನಡದಲ್ಲಿ, ಬಹುದಾಗಿತ್ತು, ಹೋಗ್ಬೋದಾಗಿತ್ತು. ಸೊ ಅಲ್ಲೇನು ನೋಡಿ, ಪಾಸ್ಟ್ ಬಹುದು ಅನ್ನೋದು ಪ್ರೆಸೆಂಟ್ ಅಂತ ತೋರಿಸುತ್ತೆ ಆರ್ ಫ್ಯೂಚರ್, ಬಟ್ ಆಗಿತ್ತು ಅಂತ ಏನಿದೆ ಅದು ಪಾಸ್ಟ್. ಸಿ, ಆಗಿತ್ತು ನಾವು ಇಂಗ್ಲೀಷಲ್ಲಿ ಹಾಕಬೇಕಾದ್ರೆ ಆ ಸೆಂಟೆನ್ಸ್ ಫಾರ್ಮ್ಯಾಟ್ ಹೇಗಿರುತ್ತೆ, ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಗಿರುತ್ತೆ, ಯಾವ್ಯಾವ ಥರ ಸೆಂಟೆನ್ಸನ್ನು ನಾವು ಮಾಡ್ಬೋದು, could, would, should, may, might, must ಇದೆಲ್ಲ ಯೂಸ್ ಮಾಡಿ ಪಾಸ್ಟಲ್ಲಿ ಹೇಗೆ ಸೆಂಟೆನ್ಸ್ ಮಾಡೋದು. ಓಕೆ, ಸೊ ಇದನ್ನು ಕರೆಕ್ಟಾಗಿ ನಾವು ತಿಳ್ಕೊಂಡ್ರೆ ಮಾತ್ರ ನಿಮಗೆ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಆಗೋದು. It's very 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 important. Okay, so ಇದರಲ್ಲಿ ಸೆಂಟೆನ್ಸ್ಗಳು ಸ್ವಲ್ಪ ಅಂದರೆ ಕ್ಲಾಸ್, ಎರಡು ಕ್ಲಾಸ್ ಇರೋದ್ರಿಂದ ನಿಮಗೆ ದೊಡ್ಡ ಸೆಂಟೆನ್ಸ್ ಅನಿಸ್ಬೋದು. ಬಟ್ ಆ ಸೆಂಟೆನ್ಸನ್ನು ಎರಡು ದೊಡ್ಡ ಸೆಂಟೆನ್ಸ್ ಅಂತ ಅನಿಸಿದ್ರೆ ಅದನ್ನು ಜಸ್ಟ್ ನಿಮಗೆ ಆ ಪಾರ್ಟ್ ಎಲ್ಲಿದೆ, ಮಾಡಲ್ ವರ್ಬ್ಸ್ ಪಾರ್ಟ್ ಎಲ್ಲಿದೆ ಅಲ್ಲಿ ಮಾತ್ರ ನೀವು ಫೋಕಸ್ ಮಾಡಿಕೊಂಡು ಅದೇ ರೀತಿ ಈಸಿಯಾಗಿ ಕಲಿಬೋದು. ಸೆಂಟೆನ್ಸ್ ದೊಡ್ಡದಿದೆ ಅಂತ ನೀವು ಭಯ ಪಡಬೇಡಿ, ಜಸ್ಟ್ ಸಿಂಪಲ್ ಆಗಿರುತ್ತೆ ಅದು. ಅರ್ಥ ಮಾಡಿಕೊಂಡು ನಿಮಗೆ can, could, will, would ಇದೆಲ್ಲ ಅರ್ಥ ಆದರೆ can use ಆಗಲ್ಲ ಪಾಸ್ಟಲ್ಲಿ, could, should, would, may, might ಎಲ್ಲ ಯೂಸ್ ಆಗುತ್ತೆ, ಮಸ್ಟು ಯೂಸ್ ಆಗುತ್ತೆ. ಓಕೆ, ಸೊ ಈಗ ಒಂದೊಂದಾಗಿ ನೋಡೋಣ. ಫಸ್ಟ್ ನೋಡಿ, ಮಾಡಲ್ ವರ್ಬ್ಸ್ ಯಾವುದು ಅಂತ ಗೊತ್ತು ನಿಮಗೆ, ನಾನು ಇನ್ನೊಂದು ಸಲ ಹೇಳಬೇಕಾಗಿಲ್ಲ. ನೋಡಿ, can, could, will, would ಇವೆಲ್ಲ. ಸೊ ಪಾಸ್ಟ್ ಮಾಡಲ್ಸ್ ಅಂದ್ರೇನು? Could have, should have, would have, may have, might have, must have. Okay, so ಇದನ್ನು ಅದಾದಮೇಲೆ ಏನು ಬಳಸಬೇಕು, ಸೆಂಟೆನ್ಸ್ ಏನು ಅನ್ನೋದು ನೋಡೋಣ. ಈಗ ಫಸ್ಟ್ ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ನೋಡೋಣ. ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ನೋಡಿ. ನಾನು ಪಾರ್ಕ್ಗೆ ಹೋಗ್ಬೋದಾಗಿತ್ತು, ಆದರೆ ಮನೆಯಲ್ಲಿದ್ದೆ. ಅಂದರೆ ಏನರ್ಥ? ನಾನು ಪಾರ್ಕಿಗೆ ಹೋಗಲಿಲ್ಲ, ನಾನು ಮನೆಯಲ್ಲಿದ್ದೆ ಅಂತ ಅರ್ಥ. ಅಥವಾ ನಾನು ಮನೆಯಲ್ಲೇ ಉಳ್ಕೊಂಡೆ. ನಾನು ಪಾರ್ಕಿಗೆ ಹೋಗ್ಬೋದಾಗಿತ್ತು. ಓಕೆ, ನಾನೇನು ಹೇಳ್ತಿದ್ದೆ? ನಾನು ಪಾರ್ಕಿಗೆ ಹೋಗ್ಬೋದಾಗಿತ್ತು, ಆದರೆ ನಾನು ಮನೆಯಲ್ಲೇ ಉಳ್ಕೊಂಡೆ. ಇದರ ಅರ್ಥ ಏನು? ನಾನು ಪಾರ್ಕಿಗೆ ಹೋಗಲಿಲ್ಲ, ಮನೆಯಲ್ಲೇ ಇದ್ದೆ, ಮನೇಲಿ ಉಳ್ಕೊಂಡೆ ಅಂತ. ಓಕೆ, ಬಹುದಾಗಿತ್ತು ಹೆಂಗೆ ಹೇಳ್ಬೋದು ನಾವು ಇಂಗ್ಲೀಷಲ್ಲಿ ನೋಡಿ. ಈಗ I could, ಬಹುದು. ಫಸ್ಟು ಬಹುದು ತಗೊಳ್ಳೋಣ. ಸೊ ಕುಡ್ ನಾವು ಪಾಸ್ಟಲ್ಲಿ ಬಳಸಿದಾಗ ಬಹುದು ಅಂತ. ಕುಡ್ ಹೋಗ, ನೋಡಿ ಇದು ಬಹುದು. ಓಕೆ, ಇಲ್ಲಿ ಕನ್ನಡದಲ್ಲಿ ಏನಿದೆ ನೋಡಿ, ಕನ್ನಡದಲ್ಲಿ ಏನಿದೆ ಎಕ್ಸಾಕ್ಟ್ ಅದೇ ಥರನೇ ಇಂಗ್ಲೀಷಲ್ಲಿ ಇರುತ್ತೆ. ಹೋಗ ಪ್ಲಸ್ ಬಹುದು ಪ್ಲಸ್ ಇನ್ನೇನಿರುತ್ತೆ, ಆಗಿತ್ತು, ಪ್ಲಸ್ ಆಗಿತ್ತು, ರೈಟ್? ಹೋಗಬಹುದು ಪ್ಲಸ್ ಹೋಗ ಪ್ಲಸ್ ಬಹುದು ಪ್ಲಸ್ ಆಗಿತ್ತು ಕನ್ನಡದಲ್ಲಿ, ರೈಟ್? ಹೋಗ್ಬೋದಾಗಿತ್ತು. ಇಂಗ್ಲೀಷಲ್ಲಿ ನಿಮಗೆ ಅಲ್ಲಿ ಏನಿದೆ ನೋಡಿ, ಅದಕ್ಕೆ ಸಂಬಂಧಪಟ್ಟಿದ್ದು ಏನಿದೆ ನೋಡಿ. ಓಕೆ, ಸೊ ಹೋಗ ಗಾನ್, ಅದೇ ಫಾರ್ಮುಲಾ ತೊಗೋಬೇಕು ನಾವು, ಗೋ ಅಂತ ತೊಗೊಳಂಗಿಲ್ಲ. ಹೋಗ ಅಂತಿದೆ, ಹೋಗ ಅಂದ್ರೆ ಏನು? It doesn't make any sense, right? ಹೋಗ ಅಂತಿಲ್ಲ, ಹೋಗು ಇದೆ, ಹೋದೆ ಇದೆ, ಹೋಗ ನೋ. ಅದೇ ಥರ ಗಾನ್ ಅಂತಿದೆಯಲ್ವಾ, ಅದು ನಾವು ಹೋಗ, ರೈಟ್? ಅದಕ್ಕೆ ಕನೆಕ್ಟ್ ಮಾಡಬೇಕು ಗಾನ್. ಬಹುದು ನಾವು ಕುಡ್ಡಿಗೆ ಕನೆಕ್ಟ್ ಮಾಡಬೇಕು. ಓಕೆ, could ಬಹುದು, ಹೋಗ ಗಾನ್. ಓಕೆ, ನೆಕ್ಸ್ಟ್ ಇನ್ನೇನು ಉಳಿದಿದೆ? ಆಗಿತ್ತು, ಆಗಿತ್ತು ಇದೆಯಲ್ವಾ, ಅದಕ್ಕೆ ನಾವು ಏನು ಉಳಿದಿ, ಇಲ್ಲೇನು ಉಳಿದಿದೆ ನೋಡಿ, have. Okay, have. So ಹೋಗ ಗಾನ್, ಬಹುದು ಕುಡ್, ಆಗಿತ್ತು have. So ಈಗ ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ಇಂಗ್ಲೀಷಲ್ಲಿ ಕನ್ನಡ ಸ್ಟ್ರಕ್ಚರ್ ಹೇಗಿರುತ್ತೆ ಹಾಗೆ ಇಂಗ್ಲೀಷ್ ಇರೋದಿಲ್ಲ. It's very obvious, right? ಎಲ್ಲರಿಗೂ ಗೊತ್ತದು. ಅದರಲ್ಲಿ ಏನಿದೆ, ಅದಕ್ಕೆ ಏನು ಕನೆಕ್ಟ್ ಮಾಡ್ಬೋದು ಅನ್ನೋದನ್ನು ಕರೆಕ್ಟಾಗಿ ಸ್ಪಷ್ಟವಾಗಿ ತಿಳ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಮಾತಾಡಲಿಕ್ಕೆ. ಈಗ ನೋಡಿ, ಗಾನ್, could have, ಹೋಗ್ಬೋದಾಗಿತ್ತು. ಇದನ್ನು ನಾವೇನು ಮಾಡಬೇಕು, ಫಸ್ಟ್ ಮಾಡಲ್ ವರ್ಬ್ಸನ್ನು ಯೂಸ್ ಮಾಡಬೇಕು. ಓಕೆ, ಸೊ could ಆಮೇಲೆ ಹ್ಯಾವ್ ಹಾಕಬೇಕು, ಆಮೇಲೆ ಗಾನ್ ಲಾಸ್ಟಿಗೆ ಬರಬೇಕು. ಅವಾಗ ಏನಾಗುತ್ತೆ, could have gone. ಯಾಕೆಂದರೆ ಫಸ್ಟಿಗೆ ನಮಗೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಲ್ವಾ, SVO. Subject ಏನು, ಐ. ಇಲ್ಲಿ ವರ್ಬ್ ಏನು, could. In fact verb ಅಲ್ಲ, ಅದು modal verb. Okay, so could. So modal verb ನೀವು ಯೂಸ್ ಮಾಡಿದ್ರೆ ವರ್ಬ್ಗಿಂತ ಮೊದಲು ಮಾಡಲ್ ವರ್ಬೇ ಬರುತ್ತೆ. Okay, I could have gone, I could have gone. ಇದಿಷ್ಟು ಬಿಟ್ಬಿಡಿ, ಇದು ಆಮೇಲೆ ನೋಡೋಣ. ಜಸ್ಟ್ ನೀವು ಫೋಕಸ್ ಮಾಡೋದು ಇಷ್ಟೇ. ಏನು, I could have gone. ಪಾರ್ಕಿಗೂ ಬೇಡ, ತಲೆ ಕೆಡಿಸ್ಕೋಬೇಡಿ. ಇಷ್ಟು I could have gone ಏನರ್ಥ, ನಾನು ಹೋಗ್ಬೋದಾಗಿತ್ತು. ಮುಂದೆ ಏನಾದರೂ ಸೇರಿಸ್ಕೊಳ್ಳಿ ನೀವು. ನಾನು ಹೋಗ್ಬೋದಾಗಿತ್ತು, ಆದರೆ ನಾನು ಹೋಗಲಿಲ್ಲ. I could have gone but I did not go. Okay, could have gone. ಇದನ್ನು ಹೀಗೆ ಬಳಸಬೇಕು, could have gone.
Okay, so ಇನ್ನೊಂದು ನೋಡಿ, ಈ could have ಅನ್ನೋದನ್ನು ನಾವು ಅಫಾಸ್ಟ್ರಫಿ, ಈ ಕುಡ್ ಮತ್ತು have, I could have ಅಂತ ನಾವು ಓಪನ್ ಆಗಿ ಹ್ಯಾವ್ ಅಂತ ಹೇಳೋದ್ರ ಬದಲು you can just say I could have, I could have gone, I could have, could have. So could have ಇದು ಶಾರ್ಟ್ ಫಾರ್ಮ್. ಇದು ಹ್ಯಾವ್ ಅಂತ ನಾವು ಎಳೆಯೋದ್ರ ಬದಲು HA ತೆಗೆದುಬಿಡಿ, HA ತೆಗೆದುಬಿಟ್ಟು ಇಲ್ಲಿ ಅಫಾಸ್ಟ್ರಫಿ ಹಾಕಿದ್ರೆ I could have gone. So ಅದನ್ನು ಫಾಸ್ಟಾಗಿ ಹೇಳಬೇಕಾದ್ರೆ ಆಡು ಭಾಷೆಯಲ್ಲಿ ನೀವು I could have gone ಅಂತ ಏನು ಹೇಳೋದಿಲ್ಲ. ಫಾಸ್ಟಾಗಿ ಹೇಳಬೇಕಾದ್ರೆ I could have gone, I should have gone, I would have gone, ಅ ವ ಸೌಂಡ್ ಬರುತ್ತೆ. ಓಕೆ, ಅದು ಕೂಡಿಸ್ಬೇಕು ಅದಕ್ಕೆ. ಸೊ ಅದು I could have, I could have, I could have gone. Okay, she could have helped, ಇದು ಬೇಡ ಬಿಟ್ಬಿಡಿ, ಜಸ್ಟ್ ಇದನ್ನು ಮಾತ್ರ ನೋಡಿ. She could have helped, ಅವಳು, ಇದು ಬೇಡ, ಹಾಂ ಇದು ಬೇಕು, ಅವಳು ಸಹಾಯ ಮಾಡ್ಬೋದಾಗಿತ್ತು. ಸಿ ಇಲ್ಲಿ ಸಹಾಯ ಬೇರೆ, ಸಹಾಯ ಮಾಡು is a verb. ಕನ್ನಡದಲ್ಲಿ ಸಹಾಯ ಮಾಡು ಅನ್ನೋದು ವರ್ಬ್. ಹೆಲ್ಪ್ ಮಾಡುವಲ್ಲಿ ಏನಿದೆ ಸರ್, ಹೆಲ್ಪ್ do no, ಹಾಗಲ್ಲ. ಸಹಾಯ ಮಾಡು ಅನ್ನೋದು ಇಂಗ್ಲೀಷಿಗೆ ಹೆಲ್ಪ್, ಇಂಗ್ಲೀಷಲ್ಲಿ ಹೆಲ್ಪ್ ಅಂತಿದ್ದರೆ ಕನ್ನಡದಲ್ಲಿ ಸಹಾಯ ಮಾಡು, ಮಾಡು, ರೈಟ್. ತುಂಬ ಇದಕ್ಕೆ ನಾವು ಮಾಡು ಯೂಸ್ ಮಾಡ್ತೀವಿ, ರೈಟ್, ವರ್ಬಿಗೆ ಯೂಸ್ ಮಾಡ್ತೀವಿ. ಉದಾಹರಣೆಗೆ ಸ್ನಾನ ಮಾಡು, ಇಂಗ್ಲೀಷಲ್ಲಿ ಏನು ಟೇಕ್ ಅ ಬಾತ್, ಆ ಥರ ಸ್ವಲ್ಪ ಚೇಂಜಸ್ ಇದೆ, right. She could have helped, ಅವಳು ಹೆಲ್ಪ್ ಮಾಡ್ಬೋದಾಗಿತ್ತು, could have.